ಮೋ ಚೆನ್ನಾಗಿದೆ ಟ್ರೈಲರ್ ತುಂಬಾ ಚೆನ್ನಾಗಿದೆ ನಂಗೆ ಡೈಲಾಗ್ಸ್ ಇಲ್ಲಿ ಥಿಯೇಟರ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಲ್ಸೋ ಸ್ವಲ್ಪ ಕರೆಕ್ಟಾಗಿ ಹೇಳ್ತಾ ಇಲ್ಲ ಷೂರ್ YouTube ಅಲ್ಲಿ ಎಲ್ಲ ಸೂಪರ್ ಆಗಿ ಹೇಳ್ಸುತ್ತೆ ಬಟ್ इट्स بیوٹیಫುಲ್ ಟ್ರೈಲರ್ ಅಂಡ್ ಆನ್ ಸಿನಿಮಾ ಮೂಷಾ ನೋಡ್ಬಿಡಿನಾ ಸೋ ಸೋ ಇಪನಿ ತಬಿದಾ ಇಳೆಯಲಿ ಅನ್ನೋ ಚಿತ್ರ ಇದರಲ್ಲಿ ಹೇಳ್ತೆ ಲವ್ ಇಸ್ ऑल अबाउट ಮ್ಯಾಜಿಕ್ ಅಂತ ಹೇಳಿ ಆ ಮ್ಯಾಜಿಕ್ ನ ಫೀಲ್ ಮಾಡೋ ಒಂದು ಬ್ಯೂಟಿಫುಲ್ ಪ್ರೀತಿ ಯಾವ ಒಂದು ಮ್ಯಾಜಿಕ್ ನಿಮಗೆ ತುಂಬಾ ಇಷ್ಟ ಎಸ್ ಈ ಸಿನಿಮಾನ ಅಂತ ಅನ್ಸುತ್ತೆ ನನಗೆ ಡೆಫಿನೆಟ್ಲಿ ಚಾನ್ ರೈಟಿಂಗ್ ಯಾಕಂದ್ರೆ ನಾನು ಈ ಜಾಗದಲ್ಲಿ ಸುಮಾರು ನಾವು ಲವ್ ಸ್ಟೋರೀಸ್ ನೋಡಿರ್ತೀವಿ ಬಟ್ ಅದರಲ್ಲಿ ಚಾನ್ ರೈಟಿಂಗಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇದೆ ತುಂಬ ಸ್ಮೂತಾಗಿ ಸೀನ್ಸ್ಗಳನ್ನು ಹೋಗ್ತಾರೆ ಆ್ಯಂಡ್ ಕೆಲವೊಂದು ಸ್ವಲ್ಪ ಉದ್ಭುತ ಬರೀತಾರೆ ಬಟ್ ಅದೆಲ್ಲ ಕಟ್ ಮಾಡಿದ್ದಾರೆ ಮೂರ್ಡಿನ್ ಹೇಗಿರುತ್ತೆ ಚಾನಿಕ್ ಹೇಳ್ತಾ ಇದ್ದೆ ಅಂತ ಅಂಕಿತಾಂತೂ अंदिमा नोड़ मेले स्पेषली नो वि ब्यूटिफु पर्फमें यू नो थिंक्यूर दिस टर्ष्ट आक्टर बेस्ट आक्ट्रेस एरू यू नो एंड अंकिता होते अज वेरी साफल बट अब नार्मल सटल पर्फम ಅವ್ನಿಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಇಷ್ಟ ಪ್ರತಿಯೊಂದು ವಿಷಯಗಳನ್ನ ಬರೀ ಕಣ್ಣಲ್ಲೇ ಕನ್ವೆ ಮಾಡುವಂತಹ ಒಂದು ಕೆಪಬಿಲಿಟಿ ಇರುವಂತಹ ಒಬ್ಬ ಆಕ್ಟರ್ ಅಂಡ್ ಮಯೂರಿ ನಟರಾಜ್ ಅವರು ತುಂಬ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅಂದರೆ ಅವರು ಒಂದು ಎಲ್ ಎನ್ ಟಿ ಸಿನಲ್ಲಿ ಬಟ್ ಆ ಎಲ್ ನಾನು ಟಿ ಅಂತ ಹೇಳೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸೊ ಮೂರು ಮೂರು ಆ್ಯಕ್ಟರ್ ಪ್ರಶ್ನೆ ಕೇಳ್ತಾರೆ ಸೊ ನಾವು ಮೂವಿಂಗ್ ಆನ್ ಟು ಆರ್ ಡಿರೆಕ್ಟರ್ ಚಂದ್ರಜಿತ್ ಸರ್ ಆನ್ ದಿಸ್ ಒಕೇಶನ್ ಟ್ರೈಲರ್ ಲಾಂಚ್ ಆಗಿದೆ ಹೌ ಹ್ಯಾಪಿ ಆಯು